ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ Sunday special masala dosa ಏನೇನು ಬೇಕು ನೋಡೋಣ. ನೋಡಿರಿ, ಅಕ್ಕಿ ತೊಗೊಂಡೇನಿ, ಅವಲಕ್ಕಿ, ಕಡ್ಲಿಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ, ಮೆಂತ್ಯಕಾಳು. ಅಳತಿ ನೋಡಿರಿ, 4 ಅಕ್ಕಿಗೆ ಒಂದು ಉದ್ದಿನಬೇಳೆ, ಅರ್ಧ ಕಡ್ಲಿಬೇಳೆ, ಕಾಲು ಭಾಗ ಉದ್ದಿನಬೇಳೆ, ಕಾಲು ಭಾಗ ತೊಗರಿಬೇಳೆ, ಒಂದು ಅರ್ಧ ಸ್ಪೂನ್ ಮೆಂತ್ಯಕಾಳು, ಅರ್ಧ ಬೌಲು ಅವಲಕ್ಕಿ. ಇಷ್ಟು ಮೆಜರ್ಮೆಂಟ್ನಾಗ ತಗೋರಿ, ಸೂಪರಾಗಿ ಪರ್ಫೆಕ್ಟಾಗಿ ಮಸಾಲೆ ದೋಸೆ ಬರ್ತಾವೆ. ಇನ್ನೊಂದು ಸಲ ಹೇಳ್ತೀನಿ, 4 ಅಕ್ಕಿಗೆ ಒಂದು ಉದ್ದಿನಬೇಳೆ, ಅರ್ಧ ಕಡ್ಲಿಬೇಳೆ, ಕಾಲು ತೊಗರಿಬೇಳೆ, ಅರ್ಧ ಸ್ಪೂನ್ ಮೆಂತೆ, ಅರ್ಧ ಅವಲಕ್ಕಿ. ಯಾವ ಬೌಲಲ್ಲೇ ತೊಗೊಂತೀರಿ ಆ ಬೌಲಲ್ಲೇ. ಇದನ್ನು ಸ್ವಚ್ಛಗೆ ತೊಳೆದು ನೆನೆ ಇಟ್ಬಿಡ್ಬೇಕ್ರಿ. ಬೆಳಗ್ಗೆ ನೆನೆ ಇಟ್ಟರೆ ನಾವು ಸಾಯಂಕಾಲ ರುಬ್ಬೋದು, ಮರುದಿವ್ಸ ಬೆಳಗ್ಗೆ ಮಾಡೋದು. ನಿನ್ನೆ ಬೆಳಗ್ಗೆ ನೆನೆ ಇಟ್ಟು ನಿನ್ನೆ ರಾತ್ರಿ ರುಬ್ಬಿಟ್ಟಿದ್ವಿ. ಅವಲಕ್ಕಿ ಇದ್ರ ಜೊತೆನೇ ಯಾಕೆ ಹಾಕೇನಿ ಅಂದ್ರೆ ದಪ್ಪ ಅವಲಕ್ಕಿ ಅದಾವು, ಅದಕ್ಕೆ ಚೆಂದಾಗಿ ನೆನೀಲಿ. ರುಬ್ಬೋ ಹೊತ್ನ್ಯಾಗ ಮರ್ತು ಬಿಟ್ಟಿವಿ ಅಂದ್ರೆ ಅದು ಅವಸರದಾಗ ಚೆಂದಾಗಿ ನೆನೆಯಂಗಿಲ್ಲ ಅಂತ ಬೆಳಗ್ಗೆನ ಹಾಕಿಬಿಟ್ಟೇನಿ. ನುಣ್ಣಗೆ ರುಬ್ಕೋಬೇಕು, ಹಿಟ್ಟು ಮಾತ್ರ ನುಣ್ಣಗೆ ರುಬ್ಕೋಬೇಕು. ನೋಡಿರಿ, ಗಂಧದಂಗೆ ರುಬ್ಬಿರ್ಬೇಕು, ಈ ಥರ ಇರ್ಬೇಕು ಹಿಟ್ಟು ರುಬ್ಬಿದ್ದು. ಎಲ್ಲ ಹಿಟ್ಟನ್ನು ರುಬ್ಬಿ ಒಂದು ಪಾತ್ರೆ ಒಳಗೆ ಹಾಕಿ ಪ್ಲೇಟ್ ಮುಚ್ಚಿ ಓವರ್ ನೈಟ್ ಇಟ್ಬಿಡಬೇಕು. ಈಗ ಈ ಹಿಟ್ಟು ನೋಡ್ರಿ ಹೆಂಗೆ ಬಂದೈತಿ ಅಂತೀರಿ, ಎಷ್ಟೊಂದು ಫರ್ಮೆಂಟೇಷನ್ ಆಗೈತಿ. ಈ ಥರ ಬರಬೇಕು ಮಸಾಲೆ ದೋಸೆಗೆ. ಪರ್ಫೆಕ್ಟಾದ ಅಳತಿ ಹೇಳೇನಿ, ನೀವು ಒಂದು ಸಲ ಟ್ರೈ ಮಾಡಿರಿ. ಸೂಪರ್ ಟೇಸ್ಟಿ ಆದಂಥ ದೋಸೆ, ಒಳ್ಳೆ ಕಲರು, ಮಸ್ತ್ ಮಸ್ತ್ ಬರ್ತಾವೆ. ಈಗ ಇದಕ್ಕೊಂದು ಕೆಂಪು ಚಟ್ನಿ ರೆಡಿ ಮಾಡ್ತೇನೆ ನಾನು ದೋಸೆಗೆ. ಒಂದು ಹಿಡಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡು ಬಿಸಿ ನೀರು, ಎಸರು ಬಂದಂಥ ನೀರು ಹಾಕಿ ಅದ್ರಾಗ 1 ಇಂಚು ಹುಣಸೆ ಹಣ್ಣನ್ನು ನೆನೆಯೊಳಗೆ ನೆನೆಯಕ್ಕೆ ಹಾಕಿಬಿಡ್ತೇನೆ. ಇವಾಗ ಇಲ್ಲಿ ಕೊತ್ತಂಬರಿ, ಕರಿಬೇ, ಬೆಳ್ಳುಳ್ಳಿ ಹಾಕ್ಕೊಳತ್ತೀನಿ. ಕರಿಬೇ, ಕೊತ್ತಂಬರಿ, ಬೆಳ್ಳುಳ್ಳಿ. ಆ ನಂತರ ಜೀರಿಗೆ ಹಾಕೋಣ ಒಂದು ಸ್ವಲ್ಪ. ಒಂದು ಸ್ವಲ್ಪ ಜೀರಿಗೆ ಹಾಕಬೇಕು, ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಆ ನಂತರ ಮೆಣಸಿನ್ಕಾಯಿ ಹಾಕಬೇಕು. 10 ನಿಮಿಷ ಸುಡ ನೀರಾಗ ನೆನೆ ಇಡಬೇಕು. ಮೆಣಸಿನ್ಕಾಯಿ ನೆಂದು ಬಿಟ್ಟಿರ್ತಾವೆ. ಈ ಮೆಣಸಿನ್ಕಾಯಿ ಇದಕ್ಕೆ ಹಾಕ್ಕೊಳ್ಳೋಣ. ಹುಣಸೆ ಹಣ್ಣು ಮೆಣಸಿನ್ಕಾಯಿ ನೆಂದಿರ್ತತಿ, ಹಾಕ್ಕೊಳ್ಳೋಣ. ಇದಕ್ಕೆ ಹುಣಸೆ ಹಣ್ಣು ಹಾಕಿವಲ್ಲ, ತಟಗೆ ತಟಗೆ ಬೆಲ್ಲ ಹಾಕ್ಕೊಂಡು ರುಬ್ಕೊಂಬಂದು ಇಟ್ಟೇನಿ, ತೋರಿಸ್ತೇನೆ ನಿಮ್ಗೆ ಆಮೇಲೆ. ಈ ಹಿಟ್ಟು ನೋಡ್ರಿ, ಈಗ ಇಷ್ಟು ಚಂದ ಉಬ್ಬಿ ಬಂದೈತಲ್ಲ ಹಿಟ್ಟು. ಸ್ವಲ್ಪ 2 ಪಾತ್ರೆ ಒಳಗೆ ಇಟ್ಟಿವಿ, ಒಂದು ತೆಗೆದಿಟ್ಟಿವಿ. ಇಷ್ಟಕ್ಕೂ ಉಪ್ಪು, ಸೋಡಾ, ಸಕ್ಕರೆ ಹಾಕಲ್ಲ. ಎಷ್ಟು ಬೇಕೋ ಅಷ್ಟು ಹಿಟ್ಟು ಇಲ್ಲಿ ತೊಗೊಂಡಿದ್ದೀವಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ.
ಹಿಟ್ಟು ಉಬ್ಬಿ ಕೆಳಗೆ ಬಿದ್ದು ಬಿಡ್ತೈತಿ, ಅದಕ್ಕೆ ದೊಡ್ಡ ಪಾತ್ರೆಗೆ ಹಾಕಿಡ್ಬೇಕು ಯಾವಾಗಲೂ. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಸಕ್ಕರೆ ಹಾಕಬೇಕು. ಸಕ್ಕರೆ ಯಾಕೆ ಹಾಕಬೇಕು ಅಂದ್ರೆ ಕಲರಿಗೋಸ್ಕರ ಹಾಕಬೇಕು, ಒಳ್ಳೆ ಕಲರ್ ಬರ್ತೈತೆ ಮಸಾಲೆ ದೋಸೆ. ಈಗ ನೋಡ್ರಿ ಅಂತ ದೋಸೆನ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಸಕ್ಕರೆ, ಆನಂತರ 1/4 ಸ್ಪೂನ್ ಸೋಡಾ ಹಾಕಬೇಕು. 1/4 ಸ್ಪೂನ್ ಅಡುಗೆ ಸೋಡಾ. ಸೋಡಾ ಹಾಕಿದೆ. ಇದ್ರ ಮೇಲೆ ಒಂದೆರಡು ಹನಿ ನೀರು ಹಾಕಿ, ಇದ್ರ ಮೇಲೆ ಸ್ವಲ್ಪ ನೀರು ಹಾಕಿ ಚಂದ ಕಲಿಸ್ಕೊಂಬಿಡೋಣ ಹಿಟ್ಟು. ಎಲ್ಲ ಮಿಕ್ಸ್ ಮಾಡಬೇಕು, ಚೆಂದಾಗಿ ಮಿಕ್ಸ್ ಮಾಡಿ ಸೈಡಿಗೆ ಇಟ್ಕೊಳೋಣ. ಇನ್ನೇನು ಹಂಚು ಕಾದೈತಿ, ದೋಸೆ ಒಯ್ಯೋದೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಆನಂತರ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಎಲ್ಲರಿಗೂ ಎಲ್ಲ ಗೊತ್ತಿರಂಗಿಲ್ಲ, ಅದಕ್ಕೋಸ್ಕರ ಹೇಳ್ತೇನೆ. ಕೆಂಪು ಅಕ್ಷರದಾಗ ಸಬ್ಸ್ಕ್ರೈಬ್ ಅಂತ ವರ್ಡ್ ಇರ್ತೈತೆ, ಅದ್ರ ಮ್ಯಾಗ ಫ್ರೆಶ್ ಮಾಡಿರಿ. ಬೆಲ್ ಐಕಾನ್ ಬರ್ತೈತೆ, ಫ್ರೆಶ್ ಮಾಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ನೋಡಿರಿ, ಈ ಥರ ಹಿಟ್ಟು ಬೀಟ್ ಮಾಡಿ ಇಟ್ಕೋಬೇಕು. ಚೆಂದಾಗಿ ಮಿಕ್ಸ್ ಮಾಡಿ ಕೈಲೇನ ಈ ಥರ ಗರ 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 ಒಂದೇ ರೊಟೇಷನ್ದಾಗ ತಿರುಗಿಸಿ ಸೈಡಿಗೆ ಇಟ್ಕೊಳೋಣ. ದೋಸೆ ಮಾಡೋಣ. ಈಗ ಕೆಂಪು ಚಟ್ನಿನೂ ರೆಡಿ ಆಗೈತಿ, ದೋಸೆ ಮಾಡೋಣ. ಮನೆಯಲ್ಲೇ ಮಸಾಲೆ ದೋಸೆ ನೋಡ್ರಿ, ಹೋಟೆಲ್ಗಿಂತ ಮಸ್ತ್ ಬಂದಾವ ಅಂತ ಹೇಳಕ್ಕೆ ಅಡ್ಡಿ ಇಲ್ಲ, ಅಷ್ಟೊಂದು ಟೇಸ್ಟಿಯಾಗಿ ಬಂದಾವು. ನೋಡ್ರಿ, ಆಲ್ರೆಡಿ ಹಂಚು ಕಾದೈತಿ. ಸ್ವಲ್ಪ ಎಣ್ಣೆ ಹಚ್ಚಿ ಒರೆಸಿ ಸ್ವಲ್ಪ ನೀರು ಚಿಮ್ಕೊಡೋದು ದೋಸೆ ಹಿಟ್ಟು ಹಾಕೋಣ. ಈ ದೋಸೆ ಹಿಟ್ಟು ಹಾಕಿ ಹಂಚು ಫುಲ್ ಸ್ಪ್ರೆಡ್ ಮಾಡೋವರೆಗೆ ಲೋ ಫ್ಲೇಮ್ ಇರಲಿ. ಪೂರ್ತಿ ತೀಡಿ ದೋಸೆ ತೀಡೋದು ಮುಗೀತು ಅಂದಾಗ ಹೈ ಫ್ಲೇಮ್ನಾಗ ಇಡಬೇಕು. ಇದಕ್ಕೀಗ ಮಸಾಲೆ ದೋಸೆ ಅಂದ ತಕ್ಷಣ ಮೇಲೆ ಬೆಣ್ಣೆ ಅಥವಾ ತುಪ್ಪ ಬೇಕು, ಎಣ್ಣೆ ಜಾಸ್ತಿ ಬೇಕು. ಈಗ ಎಣ್ಣೆ ಹಾಕೋಣ. ಇದಕ್ಕೆ ಸುತ್ತು ಕಡೆ ಎಣ್ಣೆ ಹಾಕೋಣ, ಒಂದೆರಡು ಸ್ಪೂನು. ನೋಡಿರಿ, ಎಣ್ಣೆನೂ ಹಾಕಬೇಕು, ತುಪ್ಪನೂ ಹಾಕಬೇಕು, ಅಥವಾ ಬೆಣ್ಣೆ ಹಾಕಬೇಕು. ಬೆಣ್ಣೆ ಹಾಕ್ತೀವಿ ನಾವಿಲ್ಲಿ, ಬೆಣ್ಣೆ ಹಾಕೋಣ.
ಆ ನಂತರ ಈಗ ಮಾಡಿಟ್ಟುಕೊಂಡಂಥ ಕೆಂಪು ಚಟ್ನಿ, ದೋಸೆ ಮೇಲೆ ಹಾಕಂಥ ಕೆಂಪು ಚಟ್ನಿ, ಈ ಬೆಣ್ಣೆ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ಳೋಣ ದೋಸೆ ತುಂಬ. ಆ ನಂತರ ಕೆಂಪು ಚಟ್ನಿ ಸ್ಪ್ರೆಡ್ ಮಾಡೋಣ. ಖಾರ ರಂಗ್ಲಿದೇನು ಜಾಸ್ತಿ ಬೇಕಂದ್ರೆ ಜಾಸ್ತಿ, ಕಡಿಮೆ ಬೇಕಂದ್ರೆ ಕಡಿಮೆ ಹಾಕಿ ಇದ್ರ ತುಂಬ ಸವರೋಣ. ನಮ್ಮ ಮಸಾಲೆ ದೋಸೆ 100% ಹೋಟೆಲ್ ಸ್ಟೈಲ್ನಲ್ಲಿ ರೆಡಿ ಆಗ್ತತಿ. ಇವತ್ತು ಸಂಡೇ ಇರೋದ್ರಿಂದ ಎಲ್ಲರೂ ಮನ್ಯಾಗಿರ್ತಾರೆ. Sunday special masala dosa ನೋಡಿರಿ ನಮ್ಮದು ಸೂಪರಾಗಿ ಬಂದಿದ್ವು. ನೀವು ಟ್ರೈ ಮಾಡಿರಿ. ಕ್ರಿಸ್ಪಿ ಆಗೋವರೆಗೆ ಬೇಯಿಸಿದ್ನ ನಡುವ ದೋಸೆ ನಡುವ ಆಲೂಗಡ್ಡೆ ಪಲ್ಯ ಇಟ್ಟು ಇದನ್ನು ಮಡಚಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಮಸ್ತ್ ಮಸ್ತ್ ಮಸಾಲೆ ದೋಸೆ ರೆಡಿ ಆಗೈತೆ ನೋಡ್ರಿ. ಏನು ಕಲರು ಏನು ತಾನ ಸೂಪರಾಗಿ ಬಂದೈತಿ. ವೈಟ್ ಆಲೂಗಡ್ಡೆ ಪಲ್ಯ ಬೇಕಂದ್ರೆ ಮಕ್ಕಳು, ಅದಕ್ಕೋಸ್ಕರ ವೈಟ್ ಪಲ್ಯ ಮಾಡೈತಿ ಆಲೂಗಡ್ಡೆದು. ಇದನ್ನು ಮಡಚಿ ಪ್ಲೇಟಿಗೆ ತೆಗೆದು ಈಗ ತೋರಿಸ್ತೀನಿ. ವಾವ್, ಏನು ಕಲರ್ ಅಂತೀರಿ, ಮತ್ತು ಇನ್ನೆಂಥ ಕಲರ್ ಬರ್ಬೇಕು ನೋಡ್ರಿ, ಸೂಪರಾಗಿ ಬಂದೈತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ.